Bigg Boss, I am going to expose you. ನಮ್ಮನ್ನು ಎದುರಾಕೊಂಡು ಕರ್ನಾಟಕದಲ್ಲಿ ಬಿಗ್ ಬಾಸ್ ಓಡಿಸ್ತೀರಾ?
Bigg Boss Kannada season ಹನ್ನೊಂದು ಶುರುವಾಗಿ ಇನ್ನೇನು ಒಂದು ವಾರವಾಯಿತು. ಈ ಸೀಸನ್ನ ಮೊದಲ ವೀಕೆಂಡ್ನಲ್ಲಿ ಕಿಚ್ಚ ಸುದೀಪ್ ಎಂಟ್ರಿ ಕೊಡುವ ಕಾಲನೂ ಬಂತು. ಸೀಸನ್ ಹನ್ನೊಂದರ ಮೊದಲ ಕಿಚ್ಚನ ಪಂಚಾಯಿತಿಗಾಗಿ ವೀಕ್ಷಕರು ಕುತೂಹಲದಿಂದ ಕಾಯ್ತಿದ್ದಾರೆ. ಅದಕ್ಕೆ ಪ್ರಮುಖ ಕಾರಣ ಲಾಯರ್ ಜಗದೀಶ್. ಈ ಸೀಸನ್ನ ಮೊದಲ ವಾರ ಲಾಯರ್ ಜಗದೀಶ್ ಹೈಲೈಟ್ ಆಗಿದ್ದಾರೆ. ಅವರು ಬಿಗ್ ಬಾಸ್ ಮನೆಯಲ್ಲಿ ಸ್ವರ್ಗದವರನ್ನು ಬಿಟ್ಟಿಲ್ಲ, ನರಕದವರನ್ನು ಬಿಟ್ಟಿಲ್ಲ. ಒಬ್ಬೊಬ್ಬರನ್ನು ಹುಡುಕಿಕೊಂಡು ಹೋಗಿ ಕಾಡಿದ್ದಾರೆ, ಕಣ್ಣೀರು ಹಾಕಿಸಿದ್ದಾರೆ. ಮೇಲ್ನೋಟಕ್ಕೆ ಬಿಗ್ ಬಾಸ್ ಮನೆಯಲ್ಲಿ ಹದಿನಾರು ಸ್ಪರ್ಧಿಗಳೇ ಒಂದು, ಲಾಯರ್ ಜಗದೀಶ್ ಅವರೇ ಒಂದು ಅನ್ನುವಂತಾಗಿದೆ. ಮೊದಲು ನರಕವಾಸಿಗಳಿಗೆ ಬಿಸಿ ನೀರು, ಮೊಟ್ಟೆ ಸಪ್ಲೈ ಮಾಡಿ ಅವರ ವಿಶ್ವಾಸ ಗಳಿಸಿದ್ದ ಜಗದೀಶ್ ದೊಡ್ಮನೆ ನಿಯಮಗಳನ್ನ ಗಾಳಿಗೆ ತೂರಿದ್ರು. ಅನಂತರ ನರಕವಾಸಿಗಳ ಜೊತೆಗೆ ಕಿತ್ತಾಡಿಕೊಂಡ್ರು. ನಿಮ್ಗೆಲ್ಲ ನಿಯತ್ತಿಲ್ಲ ಅಂತ ಛೀಮಾರಿ ಹಾಕಿದ್ರು. ಜೊತೆಗೆ ನಾನು ಬಿಗ್ ಬಾಸ್ನ ಎಕ್ಸ್ಪೋಸ್ ಮಾಡ್ತೀನಿ, ನನ್ನನ್ನ ಎದುರು ಹಾಕಿಕೊಂಡು ಕರ್ನಾಟಕದಲ್ಲಿ ಬಿಗ್ ಬಾಸ್ ಓಡಿಸ್ತೀರಾ ಅಂತ ಸವಾಲು ಹಾಕಿದ್ರು. ಆನಂತರ ರಾತ್ರಿ ಕಳೆದು ಬೆಳಗಾಗುವಷ್ಟರಲ್ಲಿ ಉಲ್ಟಾ ಹೊಡೆದ ಜಗದೀಶ್ ಅವರು ನಾನು ಬಿಗ್ ಬಾಸ್ ಮನೆ ಬಿಟ್ಟು ಹೋಗಲ್ಲ ಅಂತ ಹೇಳಿದ್ರು. ಜೊತೆಗೆ ಮನೆಯ ಸದಸ್ಯರಿಗೆ ಕ್ಷಮೆ ಕೇಳಿದ್ರು. ಆದ್ರೀಗ ಕಳೆದ ಸಂಚಿಕೆಯಲ್ಲಿ ತಮ್ಮ ವರಸೆಯನ್ನ ಮತ್ತೆ ಮುಂದುವರಿಸಿದ್ದಾರೆ. ಕ್ಯಾಪ್ಟನ್ಸಿ ವಿಚಾರವಾಗಿ ಸ್ವರ್ಗ ನಿವಾಸಿಗಳ ಜೊತೆ ಕಿರಿಕ್ ಮಾಡಿಕೊಂಡ್ರು. ಒಂದು ಹಂತದಲ್ಲಿ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗುತ್ತೇನೆ ಅಂತಾನೂ ಹೊರಟು ನಿಂತಿದ್ರು. ಸಿಂಡಿಕೇಟ್ ಮಾಡಿಕೊಂಡು ಗೇಮ್ ಆಡುತ್ತಿದ್ದಾರೆ ಅಂತ ಉಗ್ರ ಮಂಜು ವಿರುದ್ಧ ತಿರುಗಿ ಬಿದ್ದರು. ಇದಾದ ಬಳಿಕ ಬಿಗ್ ಬಾಸ್ ಅವರನ್ನ ಸಮಾಧಾನ ಪಡಿಸಿದ್ರು. ಮತ್ತೆ ಕೆಲವೇ ಕ್ಷಣದಲ್ಲಿ ಎಲ್ಲರಿಗೂ ಜಗದೀಶ್ ಅವರು ಕ್ಷಮೆ ಕೇಳಿದ್ರು. ಈಗ ಇರುವ ಪ್ರಶ್ನೆ, ವೀಕೆಂಡ್ನಲ್ಲಿ ಲಾಯರ್ ಜಗದೀಶ್ ಅವರನ್ನ ಕಿಚ್ಚ ಸುದೀಪ್ ಹೇಗೆ ಹ್ಯಾಂಡಲ್ ಮಾಡ್ತಾರೆ ಅನ್ನೋದು. ಕಿಚ್ಚ ಸುದೀಪ್ ವೀಕೆಂಡ್ ಎಪಿಸೋಡ್ನಲ್ಲಿ ಲಾಯರ್ ಜಗದೀಶ್ಗೆ ಅವರ ವರ್ತನೆ ಬಗ್ಗೆ ಮನವರಿಕೆ ಮಾಡಿಕೊಡ್ಬಹುದು. ಅದನ್ನ ಲಾಯರ್ ಜಗದೀಶ್ ಕೂಡ ಕೇಳಬಹುದು, ಮುಂದೆ ಸುಧಾರಿಸಿಕೊಳ್ಳಬಹುದು. ಇಲ್ಲವೇ ಮನೆಯ ಸದಸ್ಯರ ವಿರುದ್ಧ ದೂರು ಕೊಡಬಹುದು. ಅದನ್ನ ಕಿಚ್ಚ ಸುದೀಪ್ ಸರಿಪಡಿಸಿ ಒಂದೊಳ್ಳೆ ವಾತಾವರಣ ಮಾಡಬಹುದು. ಇಲ್ಲವೇ ಕಿಚ್ಚ ಸುದೀಪ್ ವಿರುದ್ಧವೇ ವಕೀಲ್ ಸಾಬ್ ಸಿಡಿದೇಳಬಹುದು. ಸುದೀಪ್ ಅವರು ಲಾಯರ್ ಜಗದೀಶ್ ಅವರನ್ನ ಮನೆಯಿಂದ ಹೊರಹಾಕಲೂಬಹುದು. ಇದಕ್ಕೆಲ್ಲ ಉತ್ತರ ವೀಕೆಂಡ್ನ ಕಿಚ್ಚನ ಪಂಚಾಯಿತಿಯಲ್ಲಿ ಸಿಗಲಿದೆ.